ನಮಸ್ತೆ, ನಮ್ಮ ಕುಟುಂಬ ಕನ್ನಡ ಬ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ಅಷ್ಟೇ ತುಂಬ ಚೆನ್ನಾಗಿದ್ದೀವಿ. ಸೊ ಇವತ್ತು ನೀರು ದೋಸೆ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ, ಹಾಗೆಯೇ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಸಹ ಶೇರ್ ಮಾಡ್ತಾ ಇದ್ದೀನಿ. ಸೊ ಫಸ್ಟಿಗೆ ಅಕ್ಕಿನ ಒಂದು ಎರಡು ಅವರು ಅಥವಾ ಮೂರು ಅವರ್ ಮುಂಚೆ ನೆನೆಸ್ಕೋಬೇಕು. ಅದಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಕೊಬ್ಬರಿ, ಸೊ ಸಿಪ್ಪೆ ತೆಗೆದು ಹಾಕೋಬೇಕಾಗಿತ್ತು, ನಾನು ಸಿಪ್ಪೆ ಸಮೇತ ಹಾಕಿದ್ದೀನಿ. ಸೊ ಕ್ಲಿಯರಾಗಿ ನಿಮಗೆ ನೀರು ದೋಸೆನೇ ಥರ ಬೇಕು ಅಂತಂದರೆ ತೆಂಗಿನಕಾಯ್ದು ಚಿಪ್ಪು ಏನಿದೆಯಲ್ಲ ಬ್ಲ್ಯಾಕ್ ಕಲರಾಗಿ, ಸೊ ಅದನ್ನು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ರುಬ್ಕೊಂಡ್ರೆ ನಿಮಗೆ ಸೇಮ್ ಸ್ಟ್ರಕ್ಚರ್ ಏನಿರುತ್ತಲ್ಲ ನೀರು ದೋಸೆದು ಅದೇ ಬರುತ್ತೆ. ಸೊ ಟ್ರೈ ಮಾಡಿ ನೋಡಿ. ಸೊ ಯಾರಿಗೆಲ್ಲ ನೀರು ದೋಸೆ ಇಷ್ಟ, ಮಂಗಳೂರವ್ರ ಕಡೆಗಂತೂ ಇದು ಒಂಥರ ಅವ್ರಿಗೆ, ನಾವು ಹೇಗೆ ಇವಾಗ ಡೈಲಿ ಇಡ್ಲಿ ದೋಸೆ ಅವೆಲ್ಲ ಮಾಡ್ಕೋತಿರ್ತೀವೋ ಅವ್ರಿಗೆ ನೀರು ದೋಸೆ ಅನ್ನೋದು ಒಂಥರ ವಿಶೇಷ ಅಂತಲೇ ಹೇಳ್ಬೋದು. ನನಗೆ ನಮ್ಮ ಮಂಗಳೂರು ಫ್ರೆಂಡ್ ಒಬ್ಬರು ಇದನ್ನು ಮಾಡು ಭಾಗ್ಯ ಅಂತ ಹೇಳಿ ಅವರು ವಿಡಿಯೋನ ಶೇರ್ ಮಾಡಿದರು. ಅಂದರೆ ಅವ್ರ ಮನೇಲಿ ಮಾಡಿರೋ ರೆಕಾರ್ಡ್ ಮಾಡಿ ನಂಗೆ ಕಳಿಸಿದ್ರು. ಸರಿ, why not, ನಾನು ಟ್ರೈ ಮಾಡೋಣ ಅಂತ ಹೇಳಿ ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ಹೇಗೆ ಬರುತ್ತೆ ನೀರು ದೋಸೆ ಅನ್ನೋದನ್ನು ನೀವು ನೋಡಬೇಕಂದ್ರೆ ಕೊನೆಯವರೆಗೂ ವಿಡಿಯೋನ ನೋಡಲೇಬೇಕು ನೀವು. ಆ್ಯಂಡ್ ಇವತ್ತಿನ ಇನ್ಫಾರ್ಮೇಷನ್ ಏನಪ್ಪ ಅಂತಂದರೆ ಈಗಲೇ ಹೇಳ್ಬಿಡ್ತೀನಿ, ಯಾಕಂದರೆ ತುಂಬ ಜನ ಕೇಳ್ತಾ ಇರ್ತೀರಾ, ಅಕ್ಕ ನಾವು ಕೊನೆಯವರೆಗೂ ವಿಡಿಯೋ ನೋಡ್ತಾ ಇರ್ತೀವಿ, ಸೊ ಬೈ ಚಾನ್ಸ್ ಎಲ್ಲಾದರೂ ಮಿಸ್ ಆದರೆ ನಮಗೂ ಮಿಸ್ ಆಗುತ್ತಕ್ಕ, ದಯವಿಟ್ಟು ಫಸ್ಟಲ್ಲೇ ಹೇಳಿ ನಿಮ್ಮದು ಟಿಪ್ ಎಲ್ಲನೂ ನಮ್ಗೆ ಯೂಸ್ ಆಗುತ್ತೆ ಅಂತ. ಬಟ್ ನಾನು ಯಾವ ಕಾರಣಕ್ಕೆ ಕೊನೆಯವರೆಗೂ ವಿಡಿಯೋ ನೋಡಿ ಅಂತ ಹೇಳ್ತೀನಂದರೆ, ಸೊ ಲೈಕ್ ಕೊನೆಯವರೆಗೂ ವಿಡಿಯೋ ನೋಡಿದವ್ರಿಗೆ ಎಲ್ಲೂ ಸ್ಕಿಪ್ ಮಾಡಿದೆ ನಾನು ಯಾವ ರೆಮಿಡಿನ ಶೇರ್ ಮಾಡಿದ್ದೀನಿ, ಯಾವ ಒಂದು ಮ್ಯಾನಿಫೆಸ್ಟೇಷನ್ನ ಶೇರ್ ಮಾಡಿದ್ದೀನಿ ಅಥವಾ ಯಾವ ಒಂದು ಪರಿಹಾರವನ್ನು ಶೇರ್ ಮಾಡಿದ್ದೀನಿ ಅಂತ ಗೊತ್ತಾಗುತ್ತೆ. ನೀವೇನು ಮಾಡ್ತೀರಾ, ಸ್ಕಿಪ್ ಮಾಡಿ ನೋಡೋದ್ರಿಂದ ಗೊತ್ತಾಗೋದಿಲ್ಲ. ಬಟ್ ನಾನು ಎಲ್ಲಿ ಬೇಕಾದರೂ ಶೇರ್ ಮಾಡಿರ್ಬೋದು. ಸೊ ಅದಕ್ಕೋಸ್ಕರನೇ ಹೇಳ್ತೀನಿ, ಸ್ಕಿಪ್ ಮಾಡದೆ ನೀವು ವಿಡಿಯೋನ ನೋಡೋದಾದರೆ ನಿಮಗೆ ನೀಟಾಗಿ ಆ ಏನು ನಾನು ಎಕ್ಸ್ಪ್ಲೇನ್ ಮಾಡಿರ್ತೀನೋ ಅದು ನಿಮಗೆ ಅರ್ಥ ಆಗುತ್ತೆ. ಸೊ ಹಾಗಿದ್ರೆ ಇವತ್ತಿನ ರೆಮಿಡಿ ಏನು ಗೊತ್ತಾ, ಮನೇಲಿ ಕಿಚನ್ಗೆ ಮೇನ್ ಯೂಸ್ ಆಗುವಂತಹ ರೆಮಿಡಿ ಇದು. ಏನಪ್ಪ ಅಂತಂದರೆ, ಮನೇಲಿ ಏನೇ ವಸ್ತು ಖಾಲಿ ಆದರೂ ಖಾಲಿ ಆಗಿದೆ ಅಂತ ಹೇಳಬಾರ್ದು. ಯಾಕೆ ಹೇಳಬಾರ್ದು ಅಂತ ಯಾರಿಗಾದರೂ ಐಡಿಯಾ ಇದೆಯಾ? ಇದ್ದರೆ ಕಮೆಂಟ್ ಮಾಡಿ, ಆದರೆ ನಾನೇ ಹೇಳ್ಬಿಡ್ತೀನಿ. ಯಾವಾಗ ನಾವು ಖಾಲಿ ಆಗಿದೆ ಖಾಲಿ ಆಗಿದೆ ಅಂತ ಹೇಳ್ತೀವೋ ಮನೇಲಿ ಅದು ಖಾಲಿ ಆಗ್ತಾನೆ ಇರುತ್ತೆ. ಸೊ ಅದಕ್ಕೆ ಏನು ಹೇಳಬೇಕು, ಮನೆಯಲ್ಲಿ ಉಪ್ಪು ತುಂಬಿದೆ, ಅರಿಶಿಣ ತುಂಬಿದೆ, ಅಕ್ಕಿ ತುಂಬಿದೆ, ಈ ಥರ ಹೇಳಬೇಕು. ಕೊ ಫಸ್ಟಿಗೆ ಒಂದು ಎರಡು ಮೂರು ದಿನ ನಿಮಗೆ ಅದು ಉಚ್ಚಾರಣೆ ಮಾಡೋಕ್ಕಾಗಲಿ, ಏನಪ್ಪ ಇದನ್ನು ಹಿಂಗೆ ಹೇಳೋದ ಅಂತ ಅನ್ನಿಸ್ಬೋದು. ಆದರೆ ಒಂದು ಎರಡು ಸತಿ ನೀವು ರೂಢಿನ ಮಾಡ್ಕೊಳ್ಳಿ, ತನಗೆ ತಾನೇ ಆಟೋಮೆಟಿಕಲಿ ನಿಮಗೆ ಅದು ಹಾಗೇ ಹೇಳಕ್ಕೆ ಬರುತ್ತೆ, ಓಕೆನಾ? ಸೊ ಇದು ಒಂದು ಟಿಪ್ಪು. ಸೊ ಓಕೆ, ಯಾವುದೇ ಕಾರಣಕ್ಕೂ ಖಾಲಿಯಾಗಿದೆ ಅನ್ನೋ ಥರ ಮಾತ್ರ ಹೇಳಲೇಬೇಡಿ. ಅದಾದಮೇಲೆ ಕಿಚನಲ್ಲಿ ಮೇನ್ ಇಂಗ್ರೀಡಿಯೆಂಟ್ಸ್ ಏನು, ಬರೀ ನಾವು ಇದನ್ನು ಬಳಸದೆ ಅವತ್ತಿನ ಅಡುಗೆ ಆಗಲ್ಲ. ಈಗ ಏನು ಹಾಕ್ತಾ ಇದ್ದೀನಲ್ಲ, ಇದೇ ಸಾಲ್ಟ್. ಸೊ ಸಾಲ್ಟ್ ಪರಿಹಾರನ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಮನೆಯಲ್ಲಿ ತುಂಬ ನೆಗೆಟಿವಿಟಿ ಇದೆ ಅಕ್ಕ, ನನಗೂ ನಮ್ಮ ಅತ್ತೆಗೂ ನನ್ನ ಗಂಡನಿಗೂ ಜಗಳ, ಏನೋ ಗೊತ್ತಿಲ್ಲ, ಒಂಥರ ಕಿರಿಕಿರಿ ಮನಸ್ಸಿಗೆ, ಈ ಥರ ಎಲ್ಲ ಅನ್ಸೋರು ನೀವೆಲ್ಲ ಈ ಒಂದು ಪರಿಹಾರನ ಮಾಡಿಕೊಂಡ್ರೆ ಡೆಫಿನೆಟ್ಲಿ ನಿಮ್ಗೆ ಆ ಒಂದು ಕಸಿವಿಸಿ ಏನಿದೆಯೋ ಅದು ದೂರ ಆಗತ್ತೆ. ಸೊ ಏನಪ್ಪ ಪರಿಹಾರ ಅಂತಂದರೆ, ಕಲ್ಲುಪ್ಪು, ಒಂದು ಇಡೀ ಕಲ್ಲುಪ್ಪನ್ನು ಒಂದು ಗಾಜಿನ ಬಟ್ಲಿಗೆ ಅಥವಾ ಗಾಜಿನ ಲೋಟ. ಅಕ್ಕ ನಮ್ಮ ಹತ್ರ ಗಾಜಿನ ಲೋಟ ಇಲ್ವಾ, ಏನು ಮಾಡೋದು ಅಂತಂದರೆ ದಯವಿಟ್ಟು ಗಾಜಿನ ಲೋಟದಲ್ಲೇ ಮಾಡಬೇಕು. ಸೊ ಅದು ಬಿಟ್ಟರೆ ಸ್ಟೀಲು ಅವೆಲ್ಲನೂ ಹಾಕೋ ಹಾಗಿಲ್ಲ, ಯಾಕಂದರೆ ಸ್ಟೀಲ್ಗೂ ಉಪ್ಪಿಗೂ ಆಗಿ ಬರೋದಿಲ್ಲ. ಸೊ ತುಂಬ ಜಗಳಗಳು ಇನ್ನೂ ಜಾಸ್ತಿ ಆಗುತ್ತೆ, ಕಡಿಮೆ ಆಗಲ್ಲ, ಜಾಸ್ತಿ ಆಗುತ್ತೆ. ಸೊ ಗಾಜು ಅದು ಒಂದು ರೀತಿ ಲಕ್ಷ್ಮಿ ಸಂಕೇತ. ಸೊ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಈಕ್ವಲ್ ಅಂತಾರಲ್ಲ, ಆ ಥರ ಆಗುತ್ತೆ. ಸೊ ಹಾಗಾಗಿ ಒಂದು ಗಾಜಿನ ಬಟ್ಲಲ್ಲಿ ಉಪ್ಪನ್ನು, ಕಲ್ಲುಪ್ಪು ಒಂದೇ ಇಡಿ, ಅದ್ರ ಮೇಲೆ ಏಳು ಲವಂಗನ ಚುಚ್ಚಬೇಕಾಗತ್ತೆ. ಮಲಗಿಸಿ ಇಡಬೇಡಿ, ಚುಚ್ಚಿ ಚುಚ್ಚಿ ಇಡಬೇಕಾಗತ್ತೆ. ಸೊ ಹೂವು ಮೇಲ್ಗಡೆ ತುದಿ ಕೆಳಗಡೆ ಇಟ್ಟು ಹೂವು ಮೇಲ್ಗಡೆ ನೋಡ್ತಾ ಇರಬೇಕು ಮುಖ. ಸೊ ಈ ಥರ ಒಂದು ಬೌಲನ್ನು ರೆಡಿ ಮಾಡಿ, ನಿಮ್ಮ ಕುಬೇರ ಮೂಲೆ ಇರುತ್ತಲ್ವಾ, ಇವಾಗ ಯೂಶ್ವಲಿ ಕುಬೇರ ಮೂಲೆ ಎಲ್ಲಿರುತ್ತೆ? ರೂಮಲ್ಲಿ. ಸೊ ಬೆಡ್ ಕೆಳಗಡೆ ಯಾರೂ ಅದನ್ನು ಓಡಾಡಬಾರ್ದು, ಬೆಡ್ ಕೆಳಗಡೆ ಯೂಶ್ವಲಿ ಯಾರೂ ಓಡಾಡೋದಿಲ್ಲ. ಸೊ ಅಂಥ ಜಾಗದಲ್ಲಿ ಇಟ್ಟು ಒಂದು ಒನ್ ವೀಕ್ ಅಲ್ಲೇ ಬಿಟ್ಬಿಡಿ, ಏನೂ ಮಾಡಬೇಡಿ ಅದನ್ನು. ಆಫ್ಟರ್ ಒನ್ ವೀಕ್ ಆ ಉಪ್ಪನ್ನು ತಗೊಂಡು ಯಾವುದಾದ್ರೂ ಹರಿಯೋ ನೀರಲ್ಲಿ ಅಥವಾ ನಿಮ್ಮ ಮನೆ ಸಿಂಕಲ್ಲಿ ಟ್ಯಾಪ್ ಓಪನ್ ಮಾಡಿ, ಇಲ್ಲಾಂದರೆ ಆ ಉಪ್ಪನ್ನು ಕರಗಿಸಿ ಹರಿಯೋ ನೀರಲ್ಲಿ ನೀವು ಚೆಲ್ಬೋದು. ಇಲ್ಲಾಂದರೆ ಕರಗಿರೋ ಉಪ್ಪನ್ನು ಯಾವುದಾದ್ರೂ ಗಿಡಕ್ಕೆ ಸಹ ನೀವು ಹಾಕ್ಕೋಬೋದು. ಈ ಥರ ಮಾಡೋದ್ರಿಂದ ಮನೆಯಲ್ಲಿರ್ತಕ್ಕಂಥ ನೆಗೆಟಿವಿಟಿ, ಸುಮ್ಮ ಸುಮ್ಮನೆ ಜಗಳಗಳಾಗೋದು ಇದೆಲ್ಲನೂ ಸ್ಟಾಪ್ ಆಗುತ್ತೆ, ಕ್ರಮೇಣವಾಗಿ ಸ್ಟಾಪ್ ಆಗ್ತಾ ಬರುತ್ತೆ. ಸೊ ಡೆಫಿನೆಟ್ಲಿ ಇದನ್ನು ನೀವು ಟ್ರೈ ಮಾಡಿ, ಓಕೆನಾ? ಸೊ ನೋಡಿ, ಈಗ ದಿ ನೀರು ದೋಸೆ ಆ್ಯಕ್ಚುಲಿ ನಾನು ಫಸ್ಟು ನಾರ್ಮಲ್ ತವ ತೊಗೊಂಡು ಹಾಕಿದೆ, ಅದು ಯಾಕೋ ಬರ್ತಾನೇ ಇರಲಿಲ್ಲ. ಸರಿ, ಇದಾಗದೇ ಇರೋ ಕೆಲಸ ಅಂತ ಹೇಳಿ ನಾನ್ ಸ್ಟಿಕ್ ತವ ಬರುತ್ತಲ್ಲ, ಆ್ಯಕ್ಚುಲಿ ನಾನ್ ಸ್ಟಿಕ್ ಯೂಸ್ ಮಾಡಬಾರ್ದು, ಬಟ್ ನೀರು ದೋಸೆ ಚೆನ್ನಾಗಿ ಹೇಳ್ಬೇಕಂದ್ರೆ ನಾನು ನಾನ್ ಸ್ಟಿಕ್ಕೇ ತ ಯೂಸ್ ಮಾಡಬೇಕು. ಸೊ ಸರಿ ಅಂತ ಹೇಳಿ ನಾನ್ ಸ್ಟಿಕ್ ತೊಗೊಂಡೆ, ಬಟ್ ಅದರಲ್ಲಿ ನೀಟಾಗಿ ಕ್ಲೀನಾಗಿ ಬಂತು. ಫಸ್ಟ್ ಟೈಮ್ ನಾನು ನೀರು ದೋಸೆ ರೆಸಿಪಿನ ಶೇರ್ ಮಾಡ್ತಾ ಇರೋದು, ಅಂದರೆ ನಾನು ಟ್ರೈ ಮಾಡಿ ನಿಮಗೆ ಶೇರ್ ಮಾಡ್ತಾ ಇರೋದು. ತುಂಬಾ ಚೆನ್ನಾಗಿ ಬಂತು ರೆಸಿಪಿ ಮಾತ್ರ. ಸೊ ಇನ್ನೊಂದು ಸತಿನೂ ಮಾಡ್ಬೋದಪ್ಪ ಅನ್ನೋ ಒಂದು ಧೈರ್ಯನೂ ಸಹ ಬಂತು. ಆ್ಯಂಡ್ ಇದಕ್ಕೆ ಕಾಂಬಿನೇಷನ್ ಆಗಿ ಏನೇನೆಲ್ಲ ಮಾಡಿದ್ದೀನಿ ಅಂತ ಹೇಳಿ ನೋಡ್ತಾ ಹೋಗಿ ಶೇರ್ ಮಾಡ್ತೀನಿ. ಸೊ ಡೆಫಿನೆಟ್ಲಿ ನೀವೂ ಅಷ್ಟೇ ಮನೆಯಲ್ಲಿ ಈ ಒಂದು ರೆಸಿಪಿನ ಈಸಿ ಪೀಸಿ. ಸೊ ನನ್ನ ಮಗ ಯಾವಾಗಲೂ ಹೇಳ್ತಾ ಇರ್ತಾನೆ ಸ್ಕೂಲಿಂದ ಬಂದ ತಕ್ಷಣವೇ, ಏನು ಕಂದ ಏನಿವತ್ತು ಹೋಮ್ವರ್ಕ್ ಅಂತ ಕೇಳಿದ್ರೆ, ಮಮ್ಮಿ ಈಸಿ ಪೀಸಿ ಮಮ್ಮಿ, ಇಷ್ಟೇ ಮಮ್ಮಿ ಅಂತ. ಹಾಗೆ.
ಈಸಿ ಪೀಸಿಯಾಗಿ ತುಂಬಾ ಸಿಂಪಲ್ಲಾಗಿ ಮಾಡ್ಕೋಬೋದು ಈ ಒಂದು ನೀರು ದೋಸೆ. ಆದರೆ ಇದು ಏನು ಗೊತ್ತಾ, ನೀರು ದೋಸೆ ಮಾಮೂಲಿ ದೋಸೆ ಆದರೂ ನಮಗೆ ಎರಡು ಮೂರು ತಿನ್ನೋ ಅಷ್ಟೊತ್ತಿಗೆ ಸಾಕಾಗ್ಬಿಡುತ್ತೆ. ಬಟ್ ಈ ನೀರು ದೋಸೆ ಹಾಗಲ್ಲ ಗುರು. ನೀವೇನಾದರೂ ನಿಮ್ಮ ಯಜಮಾನ್ರು ಅಲ್ಲಿ ಕೂತಿದ್ದಾರೆ, ನೀವು ಬಿಸಿ ಬಿಸಿ ಹುಯ್ಕೊಡೋಣ ಅಂತ ಹುಯ್ಕೊಡ್ತಾ ಇದ್ದರೆ ಅವ್ರು ತಟ್ಟೆ ಖಾಲಿ ಮಾಡ್ತಾ ಇರ್ತಾರೆ, ನೀವು ಇದು ಇದು ತೊಗೊಂಡೋಗಿ ಕೊಡ್ತಾ ಇರಬೇಕು. ಯಾಕಂದರೆ ನೀರು ದೋಸೆ ನೀವು ಎಷ್ಟೇ ತಿಂದರೂ ಹೊಟ್ಟೆ ತುಂಬೋದಿಲ್ಲ. ಸೊ ಇದು ನನಗೆ ಒಂದು ಡಿಸ್ಅಡ್ವಾಂಟೇಜಾ ಅಡ್ವಾಂಟೇಜಾ ಗೊತ್ತಿಲ್ಲ, ಬಟ್ ಕಿಚನಲ್ಲೇ ನಿಂತ್ಕೋಬೇಕು ಗುರು ಒನ್ ಅವರ್ ಎರಡು ಅವರ್ ಇದು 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 ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ ಬಿಡಿ ನಾನು. ಸೊ ಇವಾಗ ಏನು ಮಾಡಿದ್ದೆ ಅದ್ರ ಜೊತೆಗೆ ನೀರು ದೋಸೆಗೆ ಯೂಶ್ವಲಿ ಚಿಕನ್ ಸಾಂಬಾರು ಅವೆಲ್ಲ ಮಾಡ್ತಾರೆ, ಬಟ್ ಇವಾಗ ಶ್ರಾವಣ ಆಗಿರೋದ್ರಿಂದ ಸೊ ಅದೆಲ್ಲ ಇಲ್ಲ. ಅದಕ್ಕೇ ಎಣ್ಣೆ ಬದನೆಕಾಯಿ ಗೊಜ್ಜು ಮಾಡಿದ್ದೆ. ಸೊ ಸಕ್ಕದಾಗಿರುತ್ತೆ ನೋಡಿ ಎಣ್ಣೆ ಬದನೆಕಾಯಿ ಗೊಜ್ಜಿಗೆ ಬಬ್ಬ ನೀರು ದೋಸೆ ಎಂಥ ಕಾಂಬಿನೇಷನ್ ಗೊತ್ತಾ. ಎಣ್ಣೆ ಬದನೆಕಾಯಿಗೆ ರೊಟ್ಟಿನೂ ಸಹ ಮಾಡ್ತಾರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ, ಜೋಳದ ರೊಟ್ಟಿ, ಖಡಕ್ ರೊಟ್ಟಿ ಹಾಗೆಲ್ಲ, ಅದೂ ಚೆನ್ನಾಗಿರುತ್ತೆ. ಬಟ್ ಎಣ್ಣೆ ಎಣ್ಣೆ ಬದನೆಕಾಯಿ ಜೊತೆಗೆ ಯಾವುದೇ ರೆಸಿಪಿ ಆದರೂ ಕಾಂಬಿನೇಷನ್ ಅಲ್ಟಿಮೇಟ್ ಆಗಿರುತ್ತೆ ಫ್ರೆಂಡ್ಸ್. ಏನಂತೀರಾ ಕಮೆಂಟ್ ಮಾಡಿ. ಸೊ ಫೈನಲಿ ಈಗ ಊಟ ಮಾಡ್ತಾಯಿದ್ದೀವಿ. ಸೊ ಸಂಡೇ ನೈಟ್ ನಾನು ಮಾಡಿರ್ತಕ್ಕಂಥ ರೆಸಿಪಿ ಇದು. ಸೊ ಇನ್ನು ಮಂಡೇನೂ ಸಹ ನಾನು ವ್ಲಾಗನ್ನು ಹಾಗೆಯೇ ಕಂಟಿನ್ಯೂ ಮಾಡಿದ್ದೀನಿ. ಸೊ ಇನ್ನು ಮಂಡೇ ಹಬ್ಬಗಳಂತೂ ಬರ್ತಾ ಇದೆ. ಸೊ ಅದಕ್ಕೇ ಸ್ವಲ್ಪ ಅಕ್ಕಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ರೇಷನ್ ರೈಸು ಸಹ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಅಂದರೆ ನಾನು ಪರ್ಯಂತ ಸ್ಕೂಲ್ಗೆ ಹೋಗ್ತಾನೆ ಸೆವೆನ್ ಫಾರ್ಟಿ ಫೈವ್ಗೆ. ಸೊ ಅವನ್ನ ಸ್ಕೂಲಿಗೆ ಕಳಿಸಿದ ತಕ್ಷಣವೇ ಬಂದು ಇಷ್ಟು ಅಕ್ಕಿನ ಕ್ಲೀನ್ ಮಾಡಿ ಅದಾದಮೇಲೆ ಡೈಲಿ ವ್ಲಾಗ್ ರೆಕಾರ್ಡ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೆ. ಸೊ ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ, ಯಾಕಂದರೆ ಇದು ಅದು ಫುಲ್ ಲೆಂತಿ ಆಗಿಬಿಡುತ್ತೆ ವೀಡಿಯೋ. ಸೊ ಹಾಗಾಗಿ ಮಂಡೇ ಡೈಲಿ ವ್ಲಾಗನ್ನು ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ. ಸೊ ಇದು ಮಂಡೇ ಮಾರ್ನಿಂಗ್ ನಿಮಗೆ ಬ್ಯಾಕ್ಗ್ರೌಂಡ್ ಗೊತ್ತಾಗ್ತಾ ಇದೆಯಾ ಎಷ್ಟು ಒಂದು ರೀತಿ ಬೆಳಗಿನ ಜಾವದ ಎಫೆಕ್ಟ್ ಇದೆ. ಬೆಳಗ್ಗೆ ಅಂದರೆ ಲೈಕ್ ಅರೌಂಡ್ ಒಂದು ಏಯ್ಟ್ ಟೆನ್ ಏಯ್ಟ್ ಟ್ವೆಂಟಿ ಆ ಟೈಮಿಗೆ. ಸೊ ಹಸ್ಬೆಂಡು ಇವತ್ತು ಮಂಡೇ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಹೋಗ್ತಾರೆ, ಅದಕ್ಕೆ ಅವ್ರಿಗೂ ಎಲ್ಲ ರೆಡಿ ಮಾಡಿ ಹೊರಡೋ ಅಷ್ಟೊತ್ತಿಗೆ ನನಗೂ ಮನೆ ಕೆಲಸ ಮುಗಿಸ್ಕೊಬಿಡೋ ಥರ ಆಗುತ್ತೆ ಅಂತ ಹೇಳಿ ಬೇಗನೆ ಮಾಡಿಕೊಂಡೆ. ಸೊ ನಾವು ಯೂಶ್ವಲಿ ರೇಷನ್ ರೈಸನ್ನು ನಾವು ಮುದ್ದೆಗೆ ಯೂಸ್ ಮಾಡ್ತೀವಿ, ದೋಸೆ ಮತ್ತು ಇಡ್ಲಿ ಮಾಡೋಕ್ಕೆ ಅದಕ್ಕೆಲ್ಲ ನೆನೆಸ್ತೀವಿ. ಅದಲ್ಲದೇನೂ ಸಹ ನಮ್ಮ ಮನೆ ಹತ್ರ ಇವಾಗ ಒಬ್ಬ ಆಂಟಿ ಬರ್ತಾರಲ್ವ ಕೆಲಸಕ್ಕೆ, ಸೊ ಅವ್ರು ಬೇಕು ಅಂದಾಗ ಪಾಪ ಅವ್ರಿಗೂ ಕೊಟ್ಟಿದ್ದೀವಿ. ಯಾಕಂದರೆ ನಾವು ತಿನ್ನೋದು ಒಂದೇ ಅಲ್ಲ, ಯಾರಿಗಾದ್ರೂ ನೆಸೆಸಿಟಿ ಇರೋರಿಗೆ ಕೊಡಬೇಕು. ಸೊ ಕೊಟ್ಟಿರೋದು ಬಲಗೈಲಿ ಕೊಟ್ಟಿರೋದು ಎಡಗೈಗೆ ಗೊತ್ತಾಗಬಾರ್ದು ಅಂತಾರಲ್ಲ ಹಾಗೆ. ಸೊ ನಾವು ಮಾಡೋದು ನಮ್ಮ ಮನಸ್ಸಾಕ್ಷಿಗೆ ಸರಿಯಾಗಿದ್ದರೆ ಸಾಕು. ಸೊ ಇಲ್ಲಿ ನಾನು ರೇಷನ್ ರೈಸು ಸಹ ಕ್ಲೀನ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಇನ್ನು ಹಬ್ಬ ಶುರುವಾಯ್ತಲ್ಲ, ಇನ್ನು ಇದು ಈ ಕೆಲಸ ಎಲ್ಲ ಮಾಡ್ಕೊಬಿಟ್ರೆ ನನಗೆ ಬೇರೆ ಕೆಲಸ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತಲ್ವ, ಅದಕ್ಕೋಸ್ಕರ. ಇನ್ನು ಈ ವೀಕಂತೂ ನನಗೆ ಒಂದು ಸ್ವಲ್ಪ ಬ್ಯುಸಿ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನಾನು ಹೇಳಿದ್ದೆ ಗೊತ್ತಾ, ಸಂಡೇ ಕಿಚನ್ ಕ್ಲೀನ್ ಮಾಡಬೇಕು ಅಂತ.
ಬಟ್ ಅದಕ್ಕೊಂದು ದೊಡ್ಡ ಹಿಸ್ಟ್ರಿನೇ ಇದೆ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ, ಅಂದರೆ ಅದನ್ನು ಒಂದು ವ್ಲಾಗ್ ಆಗಿ ಅಲ್ಲದೇ ಒಂದು ವಿಡಿಯೋನ ಶೇರ್ ಮಾಡೋಣ ಅಂತ ಹೇಳಿ, ವರಮಹಾಲಕ್ಷ್ಮಿ ಹಬ್ಬನ ಮಾಡೋಕ್ಕಾಗುತ್ತೋ ಆಗೋಲ್ವೋ ಅನ್ನೋ ಒಂದು ದೊಡ್ಡ ಕ್ವಶನ್ ಬಂದು ಬಿದ್ದಿದೆ. ಸೊ ಅದಕ್ಕೆ ನಿಮ್ಮೆಲ್ಲರ ಒಂದು ಸಹಾಯ ಬೇಕು ಅಂದರೆ ಆನ್ಸರ್ ಮಾಡಿ, ಎಸ್ ಆರ್ ನೋ ಅನ್ನೋ ಥರ. ನಾನು ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ, ಅಪ್ಕಮಿಂಗ್ ವೀಡಿಯೋಸಲ್ಲಿ ಶೇರ್ ಮಾಡ್ತೀನಿ. ಏನು ಮಾಡೋದು ಅಂತ ಒಂಥರ ಮೈಂಡೆಲ್ಲ ಬ್ಲಾಕ್ ಆಗಿಬಿಟ್ಟಿದೆ ನನಗೆ. ಸೊ ನಮ್ಮ ಯಜಮಾನ್ರು ವಿಡಿಯೋ ಮಾಡ್ತಾಯಿದ್ರೆ, ಏ ಬೇಡ ಬೇಡ ಕಣ್ರಿ, ಇದನ್ನೆಲ್ಲ ವಿಡಿಯೋ ಮಾಡಬೇಡ ಅಂತ ಹೇಳಿ ರೇಗಿಸ್ತಾ ಇದ್ದೆ ನಾನು. ಅದಕ್ಕಿಲ್ಲ ಇಲ್ಲ ಮಾಡ್ತಾಯಿದ್ದೀನಿ ನಿಂದು ವಿಡಿಯೋ ಅಂತ ಹೇಳಿ ರೇಗಿಸ್ತಾ ಇದ್ದರು. ಸೊ ಅದಕ್ಕೆ ಪಾಪ ನಾನು ಕಷ್ಟಪಡ್ತಾ ಇದ್ದೀನಿ ಅಂತ ನಮ್ಮ ಯಜಮಾನ್ರು ಇಲ್ಲಿ ನನಗೆ ನಿಂಬೆಹಣ್ಣಿನ ಜ್ಯೂಸ್ ಎಲ್ಲ ಮಾಡಿಕೊಟ್ಟಿದ್ರು. ಸೊ ಬೆಳಗ್ಗೆನೇ ಸ್ವಲ್ಪ ಬಿಸಿಲು ಜಾಸ್ತಿನೇ ಇದೆ. ನಿನ್ನೆ ಸಾಯಂಕಾಲ ಮಾತ್ರ ಎಷ್ಟು ಮಳೆ ಬಂತು, ಮಧ್ಯಾಹ್ನ ಅಷ್ಟೊತ್ತಿಗೆ ತಿರ್ಗಾ ಬಿಸಿಲು ಜಾಸ್ತಿ ಆಗೋಯ್ತು. ಸೊ ಅದಕ್ಕೇ ಪಾಪ ಬೆಳಗಿಂದ ನನ್ನ ಹೆಂಡ್ತಿ ಸುಸ್ತಾಗಿದ್ದಾಳೆ ಅಂತ ಹೇಳಿ ಪಾಪ ಜ್ಯೂಸ್ ರೆಡಿ ಮಾಡಿದರು. ನಾನು ಪ ಬಂದು ಉಯ್ಕೊಂಡು ಕುಡಿತಾ ಇದ್ದೀನಿ ಅಷ್ಟೇ ನೆನೆ. ಪಾಪ ಅವರೇ ಮಾಡಿದರು. ಅವರೂ ಸ್ವಲ್ಪ ಈ ಥರ ಈ ಫುಲ್ ಅಡುಗೆ ಎಲ್ಲ ಮಾಡೋಕ್ಕೆ ಬರೋದಿಲ್ಲ ಅವರಿಗೆ. ಈ ಹಸಿ ಖಾರ ಹಸಿ ಖಾರ ತುಂಬ ಜನ ಕೇಳ್ತಾ ಇದ್ರಲ್ಲ ಹೇಗೆ ಮಾಡೋದು ಅಂತ, ಅದನ್ನು ಸಹ ಅಪ್ಕಮಿಂಗ್ ವೀಡಿಯೋಸಲ್ಲಿ ಶೇರ್ ಮಾಡ್ತೀನಿ. ಸೊ ನೋಡ್ತಾ ಹೋಗಿ ಸಪೋರ್ಟ್ ಮಾಡಿ. ಆಮೇಲೆ ಇದ್ರ ಜೊತೆಗೆ ಸೌತೆಕಾಯಿ ಕಟ್ ಮಾಡಿ ಇಟ್ಟಿದ್ದಾರೆ ಅವ್ನ ಪರ್ಯಂತ್ಗೆ ಸ್ನ್ಯಾಕ್ಸ್ಗೆ ಅಂತ ಹೇಳಿ ನಾವು ಇಲ್ಲಿ ಕುಕುಂಬರ್ ಕಟ್ ಮಾಡಿರೋದು ಅವ್ನ ಬ್ರೇಕ್ಫಾಸ್ಟ್ಗೆ. ಅದೆಲ್ಲ ಏನು ಮಾಡಿದ್ದೆ ಅನ್ನೋದನ್ನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋದಲ್ಲಿ ಸದ್ಯಕ್ಕೆ ಇಷ್ಟನ್ನೇ ಶೇರ್ ಮಾಡ್ತಾ ಇದ್ದೀನಿ. ಸೊ ಹೋಪ್ ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಆ್ಯಂಡ್ ನಾನು ಕೊಟ್ಟಂತಹ ಮಾಹಿತಿ ನಿಮ್ಮೆಲ್ರಿಗೂ ಯೂಸ್ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಸೊ ದಯವಿಟ್ಟು ನಿಮ್ಮ ಫೀಡ್ಬ್ಯಾಕ್ ನನಗೆ ತುಂಬಾ ಮುಖ್ಯ. ಈ ರೀತಿಯಾದಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಬೇಕಾ ಬೇಡವಾ ಅನ್ನೋದನ್ನು ನೀವೇ ಡಿಸೈಡ್ ಮಾಡಿ. ಯಾಕಂದರೆ ವೀವರ್ಸ್ ನಿಮ್ಗೆ ಹೆಂಗೆ ಬೇಕೋ ಹಂಗೆ ತಾನೇ ವೀಡಿಯೋಸ್ ಮಾಡಬೇಕು. ಸೊ ಹಾಗಾಗಿ ಆ್ಯಂಡ್ ಮ್ಯಾನಿಫೆಸ್ಟೇಷನ್ ವೀಡಿಯೋ ಅಂತೂ ತುಂಬಾ ಸಕ್ಕದಾಗಿ ಹೋಗಿದೆ ಮಾತ್ರ. ಸೊ ಮತ್ತೊಬ್ಬರು ತುಂಬ ಜನ ಕೇಳ್ತಾ ಇದ್ದೀರಾ, ಅಕ್ಕ ಇನ್ನೂ ಇನ್ನೂ ಯಾವ ಥರ ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೋದು ಹೇಳ್ಕೊಡಿ ಅಂತ. ನಿಮಗೆ ಬೇಕು ಅಂದರೆ ನಾನು ಮ್ಯಾನಿಫೆಸ್ಟೇಷನ್ ವೀಡಿಯೋನ ಶೇರ್ ಮಾಡ್ತೀನಿ ಆದಷ್ಟು ಬೇಗ. ಸೊ ಅದಕ್ಕೆ ಏನು ಮಾಡ್ಕೋಬೇಕು ಅಂತಂದರೆ, ನಾನು ಯಾವಾಗ ವೀಡಿಯೋನ ಅಪ್ಲೋಡ್ ಮಾಡ್ತೀನೋ ಹೇಳೋಕ್ಕಾಗೋದಿಲ್ಲ. ಸೊ ಅದಕ್ಕೆ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಇಟ್ಕೊಂಡಿದ್ರೆ ನಿಮಗೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ ಅಲ್ವಾ. ಸೊ ಅವಾಗ ನೀವು ಈಸಿಯಾಗಿ ಬೇಗನೆ ವಿಡಿಯೋಗಳನ್ನು ನೋಡ್ಬೋದು. ಸಬ್ಸ್ಕ್ರೈಬ್ ಆಗಿರೋದಿಲ್ಲ, ಯಾವಾಗಲೋ ಹುಡುಕ್ಬಿಟ್ಟು ಬಂದು ಮಾಡ್ತೀರಾ, ಅಷ್ಟೊತ್ತಿಗೆ ಹುಡುಕ್ಬಿಟ್ಟು ಅಂದರೆ ಚಾನಲ್ನ ನೇಮ್ ಸರ್ಚ್ ಮಾಡಿ ವಿಡಿಯೋ ನೋಡ್ತೀರಾ, ಅಷ್ಟೊತ್ತಿಗೆ ಆ ಡೇಟ್ ಅನ್ನೋದು ಆಗೋಗಿರುತ್ತೆ ಅಥವಾ ಟೈಮ್ ಅನ್ನೋದು ಆಗೋಗಿರುತ್ತೆ, ನೀವು ಮಾಡಿನೂ ಏನೂ ಪ್ರಯೋಜನ ಇರೋದಿಲ್ಲ. ಸೊ ಹಾಗಾಗಿ ಹೇಳೋದು, ಆದಷ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಇಟ್ಕೊಳ್ಳೋದ್ರಿಂದ ನಾನು ಹಾಕುವಂತಹ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬೇಗ ಬರುತ್ತೆ. ಸೊ ಮಾರ್ನಿಂಗ್ ನಾನು ಹಾಕೋ ವಿಡಿಯೋ ನಿಮಗೆ ಮಧ್ಯಾಹ್ನ ಅಷ್ಟೊತ್ತಿಗಾದರೂ ರೀಚ್ ಆಗುತ್ತಲ್ಲ, ಆವಾಗಾದರೂ ನೋಡಿ ನಾನು ಹೇಳಿರ್ತಕ್ಕಂಥ ರೆಮಿಡಿಗಳನ್ನು ಫಾಲೋ ಮಾಡಿ. ಸೊ ಓಕೆ ಫ್ರೆಂಡ್ಸ್, ಇದಾದಮೇಲೆ ಮನೇಲಿ ಮಾವಿನಹಣ್ಣು ಸಹ ಇತ್ತು ಅಂತ ಹೇಳಿ ಅದನ್ನು ಕಟ್ ಮಾಡಿ ಕೊಡ್ತಾ ಇದ್ದಾರೆ. ಎಷ್ಟು ಹೆಲ್ಪ್ ಮಾಡ್ತಾರೆ ನೋಡಿ ನಮ್ಮ ಯಜಮಾನ್ರು. ಯಾಕೆ ಹೇಳಿ, ಹಬ್ಬಕ್ಕೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಲ್ವಾ, ಪಾಪ ಅವ್ರಿಗೂ ಅರ್ಥ ಆಗುತ್ತಲ್ವ ಫ್ರೆಂಡ್ಸ್ ನನ್ನ ನೋವು. ಪಾಪ ಅವಳಿಗೆ ಎಷ್ಟೊತ್ತಂತ ನಿಂತ್ಕೋತಾಳೆ, ಕಷ್ಟ ಆಗುತ್ತೆ ಅಂತ ಹೇಳಿ. ಸೊ ಇಲ್ಲಿ ಹೆಂಗಂದರೆ ನಮಗೆ ದುಡ್ಡು ಕೊಟ್ಟರು ಕೆಲವೊಬ್ಬರು ಕೆಲವೊಂದು ಕೆಲಸಗಳನ್ನು ಮಾಡೋಕ್ಕೆ ಬರೋದಿಲ್ಲ, ಹಾಗಾಗಿ ನಮ್ಮ ಕೆಲಸ ನಾವೇ ಮಾಡ್ಕೋಬೇಕಾಗತ್ತೆ. But it's okay. So thank you so much for watching friends. Lots of love.